ಸೊ ನಾನು ನಮ್ಮ ಮಮ್ಮಿಗೆ ಒಂದು ಸ್ಪೆಷಲ್ ಗಿಫ್ಟ್ನ ಕೊಡ್ತಾ ಇದ್ದೀನಿ. ಅಪ್ರೋಪ್ರಿಯೇಟ್ ಟೈಮ್ ಅಂತ ಬಂದಿದೆ.
ಐಲ ಐಲ ಐಲ.
ಮಮ್ಮಿ ಗಿಫ್ಟ್ ತರಕ್ಕೆ ಮಮ್ಮಿನೇ ಕರ್ಕೊಂಡು ಹೋಗ್ತಾ ಇದ್ದೀವಿ.
ನೀವು ಸೀಕ್ರೆಟಾಗಿ ಕೊಡೋದು, ನೀವು ಸೀಕ್ರೆಟಾಗಿ ಕೊಡಬೇಕು.
ಅವಳಿಗೆ ಆ ಏನಂತೆ ಇನ್ನೊಂದ್ಸತಿ ಹೇಳು.
ಉಂಗ್ರನಾ?
ಓ ಉಂಗ್ರ. Thank you thank you.
Thank you sir. Thank you sir.
Finally ನಾನು ಮಮ್ಮಿಗೆ ತಗೋಬೇಕು ಅನ್ಕೊಂತಿದ್ದೆ, ತಗೋ. ನಮ್ಮ ಕಡೆಯಿಂದ ನಿನಗೆ ಗಿಫ್ಟು. ಮಾ, ಆ್ಯಕ್ಚುಲಿ ಎಲ್ಲರೂ ನಿನ್ನ ಏನು ಕೆಲಸ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಸೊ ನೀನೇ ಆನ್ಸರ್ ಮಾಡಿದ್ರೆ ಬೆಟರ್ ಅಂತ. ನಾನು ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಂದರೆ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ. ಸೊ ನಾನು ನಮ್ಮ ಮಮ್ಮಿಗೆ ಒಂದು ಸ್ಪೆಷಲ್ ಗಿಫ್ಟ್ನ ಕೊಡ್ತಾ ಇದ್ದೀನಿ. ಸೊ ನನಗೆ ಅದು ಸ್ಪೆಷಲು, ಬಟ್ ನಮ್ಮ ಮಮ್ಮಿಗೆ ನಮ್ಮ ಮಮ್ಮಿಗೂ ಇಷ್ಟ ಆಗತ್ತೆ. ಸೊ ತುಂಬ ಚಿಕ್ಕದು, ತುಂಬ ತುಂಬ ಏನಂತಾರೆ ಸ್ಮಾಲ್ ಗಿಫ್ಟು. ಬಟ್ ತುಂಬ ದಿನದಿಂದ ಅನ್ಕೊತಿದ್ದೆ ಕೊಡ್ಬೇಕು ಕೊಡ್ಬೇಕಂತ. ಇನ್ಫ್ಯಾಕ್ಟ್ ಅವರೇ ತೊಗೋಬೇಕು ಅಂತಿದ್ರು, ಬಟ್ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಬಟ್ ಇವಾಗ ಒಂದು ಅಪ್ರೋಪ್ರಿಯೇಟ್ ಟೈಮ್ ಅಂತ ಬಂದಿದೆ. ಸೊ ಈ ಟೈಮಲ್ಲಿ ಕೊಟ್ಟರೆ ಅವ್ರಿಗೊಂದು ನೆನಪಿರುತ್ತೆ ಆ್ಯಂಡ್ ಖುಷಿ ಕೂಡ ಆಗತ್ತೆ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಸೊ ಅದಕ್ಕೆ ಅಂದ್ಬಿಟ್ಟು ಗಿಫ್ಟ್ನ ತರೋದಕ್ಕೆ ಅಂತ ಹೋಗ್ತಿದ್ದೀವಿ. ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಅವ್ರನ್ನೇ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬಟ್ ಅವ್ರಿಗೆ ಹೇಳಿಲ್ಲ ಏನು ತೊಗೊಳ್ಳೋದು ಏನು ಎತ್ತ ಅಂತ ಅಂದ್ಬಿಟ್ಟು. ಸರ್ಪ್ರೈಸಿಂಗ್ ಆಗಿರಲಿ ಅಂತ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಸೊ ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಅದಕ್ಕೂ ಮುಂಚೆ ಇರಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ let's start the video. So ಬಂದರು ಮಮ್ಮಿ, ನಾನೇನೂ ಹೇಳಿಲ್ಲ. ಸೊ ಇವಾಗ ಹೋಗೋಣ. ಅಲ್ಲಿ ಹೋದ್ಮೇಲೆ ನಿಮಗೂ ಕೂಡ ವಿಡಿಯೋ ಮಾಡ್ತೀನಿ, ಹೋಗ್ತಾ ಹೋಗ್ತಾನು ವಿಡಿಯೋ ಮಾಡ್ತೀನಿ ಎಲ್ಲಿಗೆ ಏನು ಅಂತ. ಸೊ ಯಾ ಬನ್ನಿ ಹೋಗೋಣ. ಸೊ ಮಮ್ಮಿ ಕೂಡ ಬಂದಿದ್ದಾರೆ. ನಾನು ನಮ್ಮ ಮಮ್ಮಿ ಬಂದರು ಅಂದ್ಕೊಂಡೆ, ಬಟ್ ನನ್ನ ಮಗಳು ಕಾಲ್ಚೇನದು ಬೀರೇಶ್ ಬಂದಿದ್ದಾರೆ.
ನನ್ನ ಮನಸ್ಸು ಮೀಸಲು ಐಲ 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 ಐಲ.
ಮಗಳನ್ನ ಮಲಗಿಸ್ತಾ ಇರೋದು ನೋಡು
ಅವನು ಬಂಗಾರಿ.
ಇವಾಗ.
ಏನ್ ಬೇಡ,
ಹೆಂಗ್ ಹೆಂಗ್ ಆಡಿದ್ರೆ ಮಗಳು ಸೈಲೆಂಟ್ ಆಗಿರ್ತಾಳೆ? ಹಾಡಿ ಇವಾಗ.
ಏನಿಲ್ಲ, ಈಗಲೂ ಸೈಲೆಂಟ್ ಆಗಿ ಪರವಾಗಿಲ್ಲ.
ಮಮ್ಮಿ ಗಿಫ್ಟ್ ತರಕ್ಕೆ ಮಮ್ಮಿನೇ ಕರ್ಕೊಂಡು ಹೋಗ್ತಾ ಇದ್ದೀವಿ.
ನೀವು ಸೀಕ್ರೆಟಾಗಿ ಕೊಡೋದು, ನೀವು ಸೀಕ್ರೆಟಾಗಿ ಕೊಡಬೇಕು.
ಅವಳಿಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ
ಆಯ್ತದೆ, ಯಾವುದೋ ಕೊಟ್ಟಿದ್ದು ಪ್ರೀತಿಯಿಂದ ಇಸ್ಕೊಬೇಕು.
ಅವಳಿಗೆ ಯಾವ್ದು ಇಷ್ಟನೋ ಅದೇ ಕೊಡಬೇಕು. ಸೊ ಹಾಂ ಗೊತ್ತಾ, ಇವಾಗ ಇವಾಗ ನಾವು ಹೇಳ್ಬಿಟ್ಟ ಕರ್ಕೊಂಡು ಹೋಗ್ತಿದ್ವಿ ಎಲ್ಲಿಗೆ ಅಂತ ಅಂದ್ಬಿಟ್ಟು, ಅದು ಸರ್ಪ್ರೈಸ್ ಅಲ್ಲ ನೀವು ಅಂತ
ಆಮೇಲೆ ಅವಳಿಗೆ ಗೊತ್ತಿರ್ತದೆ ಇದು ನನಗೇನೆ ಅಂತ. ಹ್ಞೂ, ಈಗ ತಗೋತಾ ಇದ್ರೆ ಅವಳು ನೋಡವಳು ಇದು ಯಾರಿಗೆ ಏನಕ್ಕೆ ಅಂತ.
ನೋಡ್ಲಿ. ಅವಳಿಗೆ ಯಾವ್ದು ಇಷ್ಟನೋ ಅದೇ ಕೊಡ್ಸೋದು ಅಲ್ಲೇನೆ.
ಡ್ರೆಸ್ಸಾ ಡ್ರೆಸ್ಸಾ
ಡ್ರ ಡ್ರೆಸ್ ಎಲ್ಲ ಒಂದು ಗಿಫ್ಟಾ?
ಅದು ಒಂದು ಗಿಫ್ಟೇ.
ಬೆಳ್ಳಿನಾ ಉಂಗುರನಾ?
ಅದು ಗಿಫ್ಟೇ, ಸಾರಿ ಗೈಸ್.
ಉಂಗುರನಾ
ಆ ಏನಂತೆ ಇನ್ನೊಂದ್ಸತಿ ಹೇಳು.
ಉಂಗುರನಾ?
ಓ ಉಂಗ್ರ ಅಮ್ಮಣ್ಣಿ.
ಇಲ್ಲ ಬಳೆನ ಇಬ್ರು ಸೇರಿ
ಯಾವ ಬಳೆ
ಚಿನ್ನದ ಬಳೆ.
ನೋಡಿ ಗೈಸ್, ನೋಡಿ ನಮ್ಮ ಅಜ್ಜಿ ಎಂಥ ಇದು ಅಂದ್ರೆ.
ಏ ಏನಿಲ್ಲ, ನಾನ್ ಹಂಡ್ರೆಡು ನೀನ್ ಹಂಡ್ರೆಡು, ಮಿಕ್ಕಿದ್ ನಮ್ಮ ಅಜ್ಜಿ ಕಾಂಟ್ರಿಬ್ಯೂಷನ್.
ನಮ್ಮ ಸರ್ ಬೇಡವಂತ ಚೆನ್ನಾಗಿಲ್ವಂತೆ ಫೋಟೋ
ಹಲೋ, ಬೇಗ ಹೋಗು, ಡ್ರೆಸ್ ಚೇಂಜ್ ಮಾಡಿ ನೀನು. ಈ ಡ್ರೆಸ್ಸಲ್ಲಿ ಬರಬೇಡ ನೀನು, ಹೋಗೋಗಿ ಬೇಗ ಹೋಗಮ್ಮ, ಹಂಗೆ ನೋಡ್ಬೇಡ. ಗೈಸ್, ನಮ್ಮ ಮಮ್ಮಿ ಬರ್ತಾಯಿಲ್ಲ. ಒಂಚೂರು ನಿನ್ನ ಫೇಸ್ ತೋರ್ಸಮ್ಮ, ಹೆಂಗಿದೆ ನಿನ್ನ ಫೇಸ್ ಅಂತ. ನಮ್ಮ ಮಮ್ಮಿಗೆ ಪಾಪ ಏನು ಕೋಲ್ಡ್ ಆಗಿಬಿಟ್ಟಿದೆ, ನಕ್ಷಿ ಅಕ್ಷಿ ಅಂತ ಇದ್ದಾರೆ.
ಕೋಲ್ಡ್ ಆಗ್ಬಿಟ್ಟು ಅಕ್ಷಿ ಅಕ್ಷಿ ಆಗ್ಬಿಟ್ಟು.
ಸೊ ಮತ್ತೆ ಇವಾಗ ಹೊರಗಡೆ ಹೋದರೆ ಕೋಲ್ಡ್ ಆಗುತ್ತೆ, ಬೇಡ ಅಂತ ಅಂದ್ಬಿಟ್ಟು ಬರೀ ನಾನು ವಿನುತಾ ಮಾತ್ರ ಹೋಗ್ತಿದ್ದೀವಿ. ಸೊ ಇವಾಗ ಫೋಟೋಗ್ರಾಫರ್ ಹತ್ರ ಹೋಗಬೇಕು, ಯಾಕಂದರೆ ಅವರು ಫೋಟೋಸ್ ಸೆಲೆಕ್ಟ್ ಮಾಡಿ ಬನ್ನಿ ಆಲ್ಬಮ್ಗೆ ಅಂತ ಕರೆದಿದ್ದಾರೆ. ಸೊ ನಾವೇನು ಅಂದ್ಕೊಂಡ್ವಿ, ಫಸ್ಟು ಫೋಟೋಗ್ರಾಫರ್ ಹತ್ರ ಹೋಗ್ಬಿಟ್ಟು ಅದಾದಮೇಲೆ ನಮ್ದೇನು ಕೆಲಸ ಇದೆ ಅಂದರೆ ಕೆಲಸ ಅದನ್ನು ಮುಗಿಸ್ಕೊಂಡು ಬರ್ತೀವಿ. ಸೊ ನೋಡೋಣ ಹೇಗಿರುತ್ತೆ, ಹೇಗೆ ಹೋಗುತ್ತೆ ಅಂತ. ಪಾಪುಗೂ ಕೂಡ ಫೀಡ್ ಮಾಡಿದ್ದೀನಿ, ಅವರಪ್ಪ ಮಲಗಿಸ್ತಾ ಇದ್ದಾರೆ. ನಾವು ಅವಳು ಮಲಗಿ ಎದ್ದು ಒಂದು ಸ್ವಲ್ಪ ಹೊತ್ತು ಆಟಾಡೋ ಅಷ್ಟರಲ್ಲಿ ಬಂದ್ಬಿಡ್ತೀವಿ. ಸೊ ಯಾ, ಬನ್ನಿ ಹೋಗುವ. ನಾವು ಫಾಸ್ಟ್ ಟ್ರ್ಯಾಕಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ವೀರೇಶ್ ಬಂದಿದ್ದಾರೆ.
ನಾವೀಗ ಫಾಸ್ಟ್ ಟ್ರ್ಯಾಕ್ ಬಂದಿದ್ದೀವಿ.
ಸೊ ಗೈಸ್, ನಾವು ಈ ವಾಚ್ನ ಸೆಲೆಕ್ಟ್ ಮಾಡಿದ್ದೀವಿ, ಬಟ್ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಇರಲಿ ಇರಲಿ, ಇಲ್ಲ ಇಲ್ಲ,
ಇವಾಗ ನಾ ಇವಾಗ ಕೊಡೋದ, ನಾಳೆ ಕೊಡೋದ?
ನಾಳೆ.
ನಮಗೆ ಬಿಲ್ಲು ಇವಾಗ ಗೊತ್ತಾಗಲ್ವ ಅವ್ರಿಗೆ ತೊಗೊಳೋದು?
ಹಾಂ, thank you.
Thank you sir. Thank you sir, thank you.
Thank you.
Finally ನನ್ನ ಮಮ್ಮಿಗೆ ತೊಗೋಬೇಕು ಅಂದ್ಕೊತಿದ್ದೆ, ತಗೊಂಡಿದ್ದೀನಿ. ನೆಕ್ಸ್ಟು ನೆಕ್ಸ್ಟು ವೀರೇಶ್ಗೆ, ನನ್ನ ತಂಗಿಗೆ, ನನಗೆ ತಗೊಳ್ಳೋ ಥರ ಆಗಲಿ.
ಯೇ, ಈ ತರ ಸುತ್ತಾ ಇದೆಯಾ ಯಾರಾದ್ರೂ?
ನಮ್ಮ ನಮ್ಮ ಡ್ಯಾಡಿಗೂ ಕೊಡಿಸ್ಬೇಕಪ್ಪ, ಆಮೇಲೆ ಅಷ್ಟೇ ಹುರ್ಕೊಂಡ್ಬಿಡ್ತಾರೆ. ಹುರ್ಕೊಳ್ಳಲ್ಲ ಪಾಪ ಅವ್ರು, ಹಂಗೆಲ್ಲ ಇಲ್ಲ, ಬಟ್ ಆದರೂ ಅವ್ರಿಗೂ ಕೊಡಿಸ್ಬೇಕು. ಬಟ್ ಮಮ್ಮಿದು ಫಸ್ಟ್ ಒಕೇಶನ್ ಬಂತಲ್ಲ, ಇನ್ನ ಡಿಲೇ ಮಾಡ್ತಾ ಹೋದ್ರೆ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು ಫೈನಲ್ ಆಗಿ ತಗೊಂಬಂದೆ.
ಇವಾಗ ಎಂತ ಕೊಡಿಸ್ತಾ ಇರೋದು?
ಅದು ನಾಳೆ ವ್ಲಾಗಲ್ಲೇ ಹೇಳ್ತೀನಿ, ನಾಳೆ ನಾಳೆ.
ಜಿಂಗಿ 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 ಜಿಂಗಿ.
ಸೊ ಗೈಸ್, ಇಲ್ಲೆಲ್ಲ ಬರ್ಬೇಡ. ಸೊ ಗೈಸ್, ವೀರೇಶ್ ಹೊರಡ್ತಾರಂತೆ, ಅದಕ್ಕೆ ಕೊಟ್ಬಿಡೋಣ ಅಂತ. ಎಲ್ಲ ಸಮ
ಆಯ್ತಮ್ಮ.
ಇರು, ಏನಿಲ್ಲ.
ಎಲ್ಲ ಲೂಸ್ಗಳ ಥರ ಇದ್ದೀವಿ. ವೀರೇಶ್ ಹೊರಡ್ತಾರಂತೆ, ಸೊ ಅವ್ರು ಹೋಗೋಕ್ಕೂ ಮುಂಚೆ ಕೊಟ್ಬಿಡೋಣ ಅಂತ.
ಅಜ್ಜಿಗೆ ಗಿಫ್ಟ್ ಕೊಡೋಣ ಮನೆ. ಮನೆ ಅಜ್ಜಿಗೆ ಗಿಫ್ಟ್ ಕೊಡೋಣ
ಕೇಕ್ ಕಟ್ ಮಾಡ್ತೀವಿ ಅಂದ್ರೆ
ಸುಮ್ಮನೆ
ರಾತ್ರಿ.
ಮತ್ತೆ ಅಷ್ಟೊತ್ತಿಗೆ ಅಲ್ವಾ?
ಇಲ್ಲ.
ಇಲ್ಲ ಸರ್.
ಮತ್ತೆ ಜೀರೋ ಬೇಡವಾ ಕಪ್ಪು?
ಮೌ ಕ್ಯಾ ಕೆಲಸ ಮಾಡೋದು?
ಏ ಬೇಡ,
ಬೇಕು.
ನಾನು ತಿನ್ನೋದಿಲ್ಲ.
ಹೌದಾ?
ಏನ್ ಡೋಡ್?
ಏ
ಏನು?
ನಿಂತ್ಕೊಳ್ಳಿ.
ಬನ್ನಿ ಬನ್ನಿ,
ಲೈಟ್ ಆನ್ ಮಾಡ್ರು.
ಬರೇ ಬ
ಲೈಟ್ ಆನ್ ಮಾಡಿ ಬಂದು.
ಹ್ಞೂ, ಬಾಕ್ಲಾಕ್ರಿ,
ಬಿಡು, ನಾನೇ ಮಾಡಿ.
ಈ ಕಡೆ ತಿರುಗು, ಕಿಸಿ ನನ್ ನನ್ನ ಕಡೆ ಕಿಸಿ ಬೇಡ ನೀನು.
ಬಾಕ್ಲಾಕ್ರಿ. ಹ್ಞೂ.
ಸೊ ನಮ್ಮ ಕಡೆಯಿಂದ ನಿನಗೆ ಗಿಫ್ಟ್.
ಏನಕ್ಕೆ?
Congratulations mummy.
Congratulation.
ಏನಕ್ಕೆ ರೀಸನ್?
ರೀಸನ್ ಏನಂದ್ರೆ ನಿನ್ಗೆ ಪ್ರಮೋಷನ್ ಆಗಿದೆ ಅಂಡ್
ಹ್ಮ್.
ಟ್ರಾನ್ಸ್ಫರ್ ಆಗಿದೆ.
ಇಂಟರ್ವ್ಯೂ ಪಾಸ್ ಮಾಡಿದ್ಯಾ, ಪ್ರಮೋಷನ್ ಆಗಿದೆ.
So all of you are waiting for
So
ಎಲ್ಲ
party.
no ನೋಡ್
ಎಲ್ಲ.
Of course, of course, yes.
ನೋಡ್ ನೋಡು, Party ಕೊಡ್ತೀಯೋ ಬಿಡ್ತೀಯೋ, ಬಟ್ ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್.
ಹ್ಞೂ
ಇದಕ್ಕೆ ನೆನ್ನೆ ಕರೆದಿದ್ದು.
ಹ್ಞೂ.
ಹಾ, ನೀವು ಹೋಗ್ಲಿಲ್ಲಲ್ಲ.
ಫಸ್ಟ್ ಓಪನ್ ಮಾಡಿ ನೋಡಮ್ಮ.
ಓಪನ್ ಮಾಡ್ಕೊ.
ಬೇಡ ಅಂತ.
ಏನ್ ಬೇಡ ಅಂತ?
ಅಲ್ಲ, ಅವಳನ್ನೇನು ಕರ್ಕೊಬೇಡ್ರಿ ಅಂದೆ.
ಇವಾಗ ಹೋಗಿದ್ದಕ್ಕೆ ಸರಿ ಹೋಯ್ತು, ಕೊಡಿಲಿ ಇದನ್ನ.
ಹೌದಾ?
ಅವಳನ್ನ ಕರ್ಕೊಂಡು ಹೋಗ್ಬೇಡ್ರಿ ಅಂದೆ.
ಅಲ್ಲೋಡು, ಅಜ್ಜಿ ಗಿಫ್ಟ್ ಅಲ್ಲೋಡು.
ನಾನು ಆಕ್ಚುಲಿ ಕರ್ಕೊಂಡು ಹೋಗ್ಬೇಕಂತಾನೆ ಇದ್ದಿದ್ದು, ಬಟ್ ನಮ್ಮ
ಬೇಡ ಬೇಡ.
ಅಲ್ಲೋಡು ಮನೆ, ಅಜ್ಜಿಗೆ ಗಿಫ್ಟ್ ನೋಡು ಮನೆ.
ಮಮ್ಮಿಗೆ ಹುಷಾರು, ಎಕ್ಸ್ಪೆನ್ಸಿವ್, ಅಷ್ಟೊಂದು ಎಕ್ಸ್ಪೆನ್ಸಿವ್
ಹುಷಾರು.
ವಾ, ಸೂಪರ್.
ಏನಲ್ಲ. ನೀನ್
ನಾನು ಮೊನ್ನೆ ಅನ್ಕೊಂಡೆ.
ತೋರ್ಸಮ್ಮ,
ಚೆನ್ನಾಯ್ತಾ?
ಹ್ಮ್.
ಅಲ್ಲೋಡು ಮನೆ,
ಚೆನ್ನಾಯ್ತಾ?
ತೋರ್ಸಿಲ್ಲಿ ಯೂಟ್ಯೂಬರ್ಸ್ಗೆ.
ಅಲ್ಲೋಡು ಮನೆ.
ಸೂಪರ್.
ಹುಷಾರಾಗಿ ಹ್ಯಾಂಡಲ್ ಮಾಡು. ನಿಂಗೆ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಇಟ್ಕೋ, ಇಲ್ಲಾಂದ್ರೆ ಎಕ್ಸ್ಚೇಂಜ್ ಮಾಡಂಗಿದ್ರೆ ಎಕ್ಸ್ಚೇಂಜ್ ಮಾಡು.
ಒಂದಿನ ನಾನು, ಒಂದಿನ ನೀನು.
ಆ ಮಮ್ಮಿ, ಯಾರಿಗೂ ಕೊಡ್ಬೇಡ ಮಮ್ಮಿ, ವಾಚಸ್ ಮಾತ್ರ ಯಾರಿಗೂ ಕೊಡ್ಬಾರ್ದು. ಕೊಡಿಲ್ ಇದೆಲ್ಲ ಕೊಡು, ಇದಿಡ್ಕೊ
ಚೆನ್ನಾಗಿದೆ. ಅಗಲ ಚೈನ್ ಯಾವ್ದು ಇರ್ಲಿಲ್ವಾ?
ಚೆನ್ನಾಗಿ ಹೇಳ್ತಾರೆ. ಒಂದಿನ ನಾನು,
ಇದಿಡ್ಕೊ.
ಅಗಲ ಚೈನ್.
ಒಂದಿನ ನೀನ.
ನಿಂಗ್ ಬೇಕಂದ್ರೆ ಅಗ್ಲ ಚೈನ್ದೇ ಹೋಗ್ ತಗೋ.
ಅಲ್ಲ, ಇವಳು ಕೊಟ್ಟಿರೋ ಗಿಫ್ಟು ಇದ್ರದ್ದು ಬೇಕು ಅಂದ್ಲು, ವಾಸನೆ ಹಾಕತ್ತಲ್ಲ ಇವಳು.
ಈ ಕಡೆ ಬೈನ, ಈ ಕಡೆ ಬೈನ.
ಬೇಕು ಅಂದ್ರೆ ತಗೋ ಬೇರೆ ಯಾವ್ದನ. ನಾನು ಅವಳನ್ನ
ಇದೇ ಚೆನ್ನಾಗೈತೆ.
ಚೆನ್ನಾಗಿದೆ.
ಹಾ,
ಏನು ಸಾಕಲ್ವ ಚೈನು?
ಅಲ್ಲ, ನಿನಗೆ ದಪ್ಪದ್ದು ಚೆನ್ನಾಗ್ ಕಾಣಲ್ಲ ಅಂದ್ಬಿಟ್ಟು ಇದೇ ತಗೊಂಡಿದ್ದು.
ಅಲ್ಲೋಡಮ್ಮ, ಅಲ್ಲೋಡು ಬಂಗಾರಿ,
Super.
ಹಾಕೊಂಡ್ ನೋಡಮ್ಮ,
ಸಾಕು ಬಿಡು ಅದೇ ಚೈನು.
Thank you, thank
ಹಾಕೊಂಡ್ ನೋಡು.
ಹಾಕೋ ಹಾಕೋ
you, thank you,
ಅವ್ರು ಕೊಟ್ಟಿರೋದು,
ಹಾಕೋ.
thank you ಚಿನ್ನ.
ನನಗೇನಿಲ್ಲ.
ಅಲ್ಲೋಡು. ಏನಾಯ್ತು?
ಇದು ಗೋಲ್ಡ್ ಇತ್ತಲ್ಲ ನಿನ್ನ ಹತ್ರ, ಅದಕ್ಕೆ ರೋಸ್ ಗೋಲ್ಡ್ ತಗೊಂಡಿದ್ದು.
ಓ, ಬಿದ್ದೋಯ್ತಾ?
ಓ ವಾವ್, ಸಖತ್ತಾಗಿ ಕಾಣ್ತಿತ್ತಲ್ಲ.
ಲೂಸ್ ಆಯ್ತಾ? ಇಲ್ಲ.
ಲೂಸ್ ಅವ್ರಿಗೆ ಚೆನ್ನಾಗಿ ಕಾಣ್ತಿದೆಯಲ್ಲ.
ಹ್ಮ್.
ಗಾಯ್ಸ್,
ನನ್ನ ಕಣ್ಣು ಚೆನ್ನಾಗಿದೆ,
ಹಾ, ಆಯ್ತು
ಹಾ,
ನನ್ನ ಕೈ ಚೆನ್ನಾಗಿದೆ.
ಆಯ್ತು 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 ಮನೆ.
That's true.
ಹ್ಞೂ.
ಚೆನ್ನಾಗಿ ಕಾಣ್ತೈತೆ.
ಆಯ್ತು ಆಯ್ತು ಬಂಗಾರಿ, ಅಲ್ಲಿ ನೋಡು, ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಮಾಡ್ತು ಮಗು.
ಯಾ,
ನನಗೆ ಗಿಫ್ಟ್ ಕೊಟ್ಟಿಲ್ಲ ನೋಡು. ನಿಮಗೆ ನಿಮಗೆ ಇಲ್ಲಿ ಗೊಂಬೆ ಐತೆ ನೋಡು ಗಿಫ್ಟ್ ಅಲ್ಲಿ.
ಈ ಚೈನ್ ಕಟ್ ಮಾಡಿಸ್ಕೊ.
ವಾಚ್ ಯಾರು ಗಿಫ್ಟ್ ಕೊಡಬಾರ್ದು ಅಂತಾರೆ.
ನೂರು ರೂಪಾಯಿ ಕೊಟ್ಬಿಡು.
ಪಾರ್ಟಿ ಕೊಡ್ಸು.
ಏ ಇಲ್ಲ, ನೂರು ರೂಪಾಯಿ ಕೊಟ್ಬಿಡು, ಅದು ನಿನಗೆ.
ನೂರು ರೂಪಾಯಿ ವಾಚ್ ಸಿಕ್ತು ನನಗೆ.
ಎಲ್ಲಿ ಎದರ್ಕು?
ಯಾಕೆ ಮಾಡೋದು?
ಓಕೆನಾ? ಇಲ್ಲ ಎಕ್ಸ್ಚೇಂಜ್ ಮಾಡ್ಕೊಂತೀಯಾ?
ಏ, ಚೆನ್ನಾಗೈತೆ ಇದೆ.
ಓಕೆ ಬಿಡು.
ಓಕೆ ಬಿಡು ಅಂತೆ. ಇಲ್ಲ, ಇದೇ ಚೆನ್ನಾಗಿದೆ ಅಂದಿಲ್ಲ.
She's not excited bro,
okay ಬಿಡು, ಯಾವುದೋ ಒಂದು.
she's not even excited.
I know.
ಬೇಕಾದ್ರೆ ಚೈನ್ ದೊಡ್ಡದು ತಗೊಳಮ್ಮ, ಬೇಕು ಅಂದ್ರೆ
ಹ್ಮ್
ಚೈನ್ ಅಗಲ ಇರೋದು.
ಹಾಂ,
ನೋಡ್ತೀಯಾ ಚೈನ್ ಅಗ್ಲ ಇರೋದು?
ಚೆನ್ನಾಗಿರಲ್ಲ ಅದು, ಇದೇ ಚೆನ್ನಾಗಿದೆ ಬಿಡಿ, ಮಾಡ್ರನ್ ಆಗಿ ಡಿಫ್ರೆಂಟ್ ಆಗಿದೆ.
ಅದೇ ಚಿಕ್ಕದೊಂದು ಹಾಕೊಂಡಲ್ಲ.
ಅಲ್ಲ, ಅವ್ಳಿಗೆ ಅಗ್ಲ ಇರೋದು ಬೇಕಂತೆ.
ಅದೇ ಫಂಕ್ಷನ್ ಇರಾಗೆಲ್ಲ ಚೆನ್ನಾಗಿ ಚೆನ್ನಾಗಿರುತ್ತೆ.
ಅಲ್ಲ ಅಲ್ಲ.
ಮಾ, ಆ್ಯಕ್ಚುಲಿ ಎಲ್ಲರೂ ನಿನ್ನ ಏನು ಕೆಲಸ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಸೊ ನೀನೇ ಆನ್ಸರ್ ಮಾಡಿದ್ರೆ ಬೆಟರ್ ಅಂತ ನನ್ಗನ್ನಿಸ್ತು. ಹೇಳು.
ನಾನು I A S ನಲ್ಲಿ ಪರ್ಸನಲ್ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಅಲ್ಲಮ್ಮ, ನೀನು ಸ್ಟಾರ್ಟಿಂಗಿಂದ ಹೇಳಮ್ಮ, ಏನಾಗಿ ಸೇರಿಕೊಂಡೆ, ಅದಾದಮೇಲೆ ಏನೇನು ಪ್ರಮೋಷನ್ಸ್ ಆಯಿತು. ತುಂಬ ಜನ ಆ್ಯಕ್ಚುಲಿ ನೀನು ನೀನು ನಂಬಲ್ಲ, ತುಂಬ ಜನ ಕೇಳ್ತೀಯ ನಿಮ್ಮ ಮಮ್ಮಿ ಏನು ಕೆಲಸ. ನಿನ್ನೆ ಕೂಡ ಒಬ್ಬರು, ನಾನು ಹೇಳ್ದೆ ಹಂಗೂ ಪರ್ಸ್ನಲ್ ಅಸ್ ಅಸಿಸ್ಟೆಂಟ್ ಅಲ್ಲ, ಪರ್ಸ್ನಲ್ ಸೆಕ್ರೆಟ್ರಿಯಾಗಿ ಕೆಲಸ ಮಾಡ್ತೀಯಾರೆ ಅಂತ ಅಂದ್ಬಿಟ್ಟು, ಹೆಂಗೆ ಏನು ಏನು ಅವ್ರ ಜಾಬ್ ಅಂತೆಲ್ಲ ಕೇಳ್ತಿದ್ದಾರೆ. I don't know ಏನಕ್ಕೆ ಹಂಗೆ ಕೇಳ್ತಿದ್ದಾರೆ ಅಂತ.
ನಾನು ಜಾಯ್ನ್ ಆಗಿದ್ದು ಸ್ಟೆನೋ ಆಗಿ, ಆಮೇಲೆ ಸೀನಿಯರ್ ಸ್ಟೆನೋ ಆಗಿ ಪ್ರಮೋಷನ್ ಸಿಕ್ತು, ಆಮೇಲೆ ಪರ್ಸನಲ್ ಅಸಿಸ್ಟೆಂಟ್ ಆಗಿ ಪ್ರಮೋಷನ್ ಸಿಕ್ತು, ಈಗ ಪರ್ಸನಲ್ ಸೆಕ್ರೆಟರಿ ಆಗಿ ಪ್ರಮೋಷನ್ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
At present I am personal secretary.
okay Okay, ಎಲ್ಲಿ I A S C?
I A S C.
ಅಲ್ಲ, ನಿಂಗೆ ಫುಲ್ ಡೀಟೇಲ್ಸ್ ಎಲ್ಲ ಏನು ಹೇಳೋದು ಬೇಡ.
ಅದು ಕಟ್ ಮಾಡಿಬಿಡು.
ಸೆಂಟ್ರಲ್ ಗೌರ್ಮೆಂಟ್ ಆಫೀಸ್, ಸೆಂಟ್ರಲ್ ಗೌರ್ಮೆಂಟಲ್ಲಿ ವರ್ಕ್ ಮಾಡ್ತಿರೋದು.
ಹೌದು ಹೌದು.
ಸೊ ತುಂಬ ಜನಕ್ಕೆ ಈ ಕ್ವೆಶನ್ ಇತ್ತು. I think answer ಸಿಕ್ಕಿದೆ ಅಂತ ಅನ್ಕೊತೀನಿ. ಇದಕ್ಕಿಂತ ಇನ್ನು ಡೀಟೇಲಾಗಿ ಏನು ಹೇಳೋದಕ್ಕಾಗೋದಿಲ್ಲ, ಆಬ್ವಿಯಸ್ಲಿ ಎಲ್ಲ ಡೀಟೇಲಾಗಿ ಹೇಳಿದ್ದೀವಿ ಏನು ಕೆಲಸ ಮಾಡ್ತಾರೆ ಏನು ಆಯ್ತಾ ಅಂತ. ಸೊ ಇಲ್ಲಿ ವರ್ಕ್ ಮಾಡೋದ್ರಿಂದ ನಮಗೆ ಇಲ್ಲಿ ಕ್ವಾರ್ಟರ್ಸ್ ಕೂಡ ಇದೆ. ಸೊ ನಾವಲ್ಲೇ ಸ್ಟೇ ಮಾಡಿರೋದು. ಹಂಗಂತ ಕ್ವಾರ್ಟರ್ಸ್ ಫ್ರೀ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ತುಂಬ ಜನ, ಬಟ್ ಇಲ್ಲ, ನಾವು ಎಲ್ಲದಕ್ಕೂ ಇಲ್ಲಿ ಇರೋದ್ರಿಂದ ಹಿಡಿದು ವಾಟರು ಮತ್ತು ಕರೆಂಟು ಎಲ್ಲದಕ್ಕೂ ರೆಂಟ್ ಪೇ ಮಾಡ್ತಾ ಇರ್ತೀವಿ ನಾವು. ಜೊತೆಗೆ ಏನೇ ಒಂದಿದ್ರೂ ಎಲ್ಲದಕ್ಕೂ ರೆಂಟ್ ಪೇ ಮಾಡಿನೇ ನಾವು ಇಲ್ಲಿ ಸ್ಟೇ ಮಾಡ್ತಿರೋದು. So yeah, I think answer ಸಿಕ್ಕಿದೆ ಅಂತ. ಸೊ ಅದಕ್ಕೇ ನಾನು ವಾಚ್ ಗಿಫ್ಟ್ ಮಾಡಿದ್ದು ಮಮ್ಮಿಗೆ, ಇವಾಗ ಪ್ರಮೋಷನ್ ಆಯಿತು ಅಂತ ಒಂದೊಳ್ಳೆ ಟೈಮ್ ನೋಡಿ ವಾಚ್ ಗಿಫ್ಟ್ ಮಾಡಿದ್ದು. ಸೊ ಯಾ, thanks ಹೇಳು.
Thank you for your gift.
<laughs> ನನಗೆ ಏನಕ್ಕೆ thanks ಹೇಳ್ತಾ ಇದೆಯಾ? ಓಕೆ, ನೋಡಿ ನಮ್ಮ ಮನೆ ಟೇಬಲ್ ಮೇಲೆ ಇದ್ದಿದ್ದು ಹಣ್ಣನ್ನು ತೊಗೊಂಬಂದು ತಿಂತಾಯಿದೆ. ನಮ್ಮ ಅಜ್ಜಿ ನೀಟಾಗಿ ಬಾಗಿಲು ಕ್ಲೋಸ್ ಮಾಡಿಲ್ಲ, ತೊಗೊಂಬಂದ್ಬಿಡಿ. ಅಲ್ಲಿ ನೋಡಿ ಎಲ್ಲ ಬೀಳಿಸ್ತಾ ಇದೆ ಅದು. ನೆಟ್ಟಗೆ ತಿನ್ಬೇಕು ತಾನೆ.
ನಾನು ಬಾಳೆಹಣ್ಣು ಕೊಟ್ಬಿಡೋಣ,
ಕೊಡು.
ಇದು ತಿಂದಾಗ್ಲೇನು
ಇವಕ್ಕೆ ಕೊಟ್ಟರೆ ಬೇರೆ ಯಾವ ಇಲ್ವಾ?
ಬೇರೆ ಬರ್ತವೆ, ಬೇರೆ ಕೊಟ್ಟ.
ಏಯ್.
ಎಲ್ಲೋಯ್ತು ಇನ್ನೊಂದು ಕೈ? ಎಲ್ಲೋಯ್ತು ಇನ್ನೊಂದು ಕೈ? ಅಯ್ಯೋ ಅಯ್ಯೋ ಅಯ್ಯೋ, ಏನದು? ಜಿಮ್ನಾಸ್ಟಿಕ್ ಮಾಡ್ತಾ ಇದೀಯ ಮಗನೇ ನೀನು? ಹ್ಮ್. ಅಯ್ಯೋ, ಮುಂದಕ್ಕೆ ಹೆಂಗ್ ಬರ್ತಿದ್ದಾಳೆ ನೋಡಿ. ಅಯ್ಯೋ.
Mm.
She's rubbing her face after you kiss her.
Two minutes, I'll go departing and coming.
Not, oh, it's already six o'clock. Oh my God.
She's my cutie pie. She's not like you, okay? Yo, wow.
ಸುಡ್ತಾವ್ರಲ್ಲ, ಅದು ತೆಗಿ.
ಗೈಸ್, ಬಾಣಂತರ ಅನ್ಕೊಂಡು ನನ್ನ ಮಕ್ಕಳ ಹತ್ರ ಕೆಲಸ ಮಾಡಿಸ್ಕೊಂತ ಇದ್ದೀನಿ. ಅದನ್ನ ಅವಳು ಹೇಳ್ತಾಳೆ, ಅದಕ್ಕೆ ನಾನೇ ಫಸ್ಟ್ ಹೇಳ್ಬಿಟ್ಟೆ ಗೈಸ್.
ಓ, ಎಣ್ಣೆ ಹಾಕೋಗಿ ಮಗಿಗೆ, ದೂರ ನಿಂತ್ಕೊ ನೀನು. ಯಾರೋ ಬಂದ್ರು ನೋಡೋಗು.
ಇಟ್ಕೊಳ. ಹ್ಞೂ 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 ಅವಳು ನಿಡಿ.
ಅವಳು ಹಿಡಿತಿರೋದು ನಿನ್ನ ಹಿಡ್ದನ.
ಹ್ಞೂ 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 ಹ್ಞೂ.
ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ದೇವ, ಮಾತಾ ಜಕಿ ಪಾರ್ವತಿ ಪಿತಾ ಮಹಾದೇವ. ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ದೇವ, ಮಾತಾ ಜಕಿ ಪಾರ್ವತಿ ಪಿತಾ ಮಹಾದೇವ.
ನಾನ ತಂದನಾನ ತಾನನ ತಂದನಾನ ತಾನನ ತಂದನ ತಂದನ ತಂದನಾನ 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 ನಾನ ನನ್ನ ನಾನ ತಂದನಾನ.
ಅವಳು ಆಡ್ತಾವಳೆ.
ಹ್ಞೂ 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 ತಂದನಾನ.
ಮುದ್ದಮ್ಮ, ಮುದ್ದುನ ನೀನು, ಮುದ್ದುನ ನೀನು, ಮುದ್ದುನ ನೀನು, ಮುದ್ದು ಮುದ್ದು, ಕಳ್ಳಿ ಕಳ್ಳಿ ಕಳ್ಳಿ, ಮ್ವಾ. ಮುದ್ದು ಮುದ್ದು ಕಳ್ಳಿ.
ಮುದ್ದಮ್ಮ. ಸೊ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೋಡಿದ್ರಲ್ಲ ಹೇಗೆ ನಾನು ನನ್ನ ಮಗಳು ಟೈಮ್ ಸ್ಪೆಂಡ್ ಮಾಡ್ದ್ವಿ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಸೊ ಇಲ್ಲಿಗೆ ಈ ವಿಡಿಯೋನ
ನೆಕ್ಸ್ಟ್ ಟೈಮ್ ಈ ಕಡೆ ಅನ್ಕೋಬೇಡ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ಅಪ್ಡೇಟ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much for watching. Bye.